ಸ್ವಾಗತ. ಇಂದಿನ ತರಗತಿಯಲ್ಲಿ ತಲ್ಲಣಿಸಿರು ಕಂಡ್ಯ ತಾಳು ಮನವೇ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿರ್ತಕ್ಕಂಥ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೇರಿದವರು ಯಾರೋ? ಪುಟ್ಟಿಸಿದ ಸ್ವಾಮಿ ತಾವಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದರೆ ಇಲ್ಲಿ ಯಾವುದೇ ಆತಂಕ ಅಥವಾ ಭಯ ಅಂತಕ್ಕಂಥದ್ದು ಪಡುವಂತಹ ಅವಶ್ಯಕತೆ ಇಲ್ಲ. ಎಲ್ಲರನ್ನೂ ಸಹ ಆ ಭಗವಂತ ಆಗಿರ್ತಕ್ಕಂತಹ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾನೆ ಕನಕದಾಸರು. ಬೆಟ್ಟದ ತುದಿಯಲ್ಲಿ ಹುಟ್ಟಿರ್ತಕ್ಕಂಥ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರನ್ನು ಉಣಿಸಿದವರು ಯಾರೂ ಇಲ್ಲ. ಬೆಟ್ಟದ ತುದಿಯಲ್ಲಿ ಏನಿದೆ, ಆ ಬೆಟ್ಟದ ತುದಿಯಲ್ಲಿ ಇರ್ತಕ್ಕಂತಹ ಒಂದು ವೃಕ್ಷ ಏನು ಮರ ಗಿಡ ಅಂತಕ್ಕಂಥದ್ದಿದೆ, ಆ ಮರಕ್ಕೆ ಯಾರೂ ಸಹ ನೀರನ್ನು ಉಣಿಸಿ ಅದನ್ನು ಪೋಷಣೆ ಅಂತಕ್ಕಂಥದ್ದು ಮಾಡಿಲ್ಲ, ಅದನ್ನು ಬೆಳೆಸಿಲ್ಲ. ಆದರೂ ಸಹ ಅದು ಸಮೃದ್ಧವಾಗಿ ಬೆಳೀತಾ ಇದೆ. ಆ ಸಮೃದ್ಧವಾಗಿ ಬೆಳೆಯುವಂತೆ ಮಾಡಿರ್ತಕ್ಕಂಥ ಎಲ್ಲ ಪೂರಕ ಚಟುವಟಿಕೆಗಳನ್ನು ಒದಗಿಸಿರ್ತಕ್ಕಂಥದ್ದು ಯಾರು ಅಂತಂದರೆ ಆ ದೇವರು, ಆ ಭಗವಂತ ಆಗಿರ್ತಕ್ಕಂಥ ಸೃಷ್ಟಿಕರ್ತ ಭಗವಂತನೇ ಇದೆಲ್ಲವನ್ನು ಸಹ ಕಾಪಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ನಮ್ಮನ್ನೂ ಸಹ ಬಿಡದೆ ರಕ್ಷಿಸ್ತಾನೆ, ಕಾಪಾಡ್ತಾನೆ. ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಅಂತಕ್ಕಂಥದ್ದೇ ಇಲ್ಲ, ಅನುಮಾನ ಅಂತಕ್ಕಂಥದ್ದೇ ಇಲ್ಲ. ಹಾಗಾಗಿ ನೀನು ಧೃತಿಗೆಡುವುದಕ್ಕೆ ಹೋಗಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಇಲ್ಲಿ ಹೇಳ್ತಾನೆ. ಇದಾದ ನಂತರ ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ? ಪಡೆದ ಜನನಿಯ ತೆರದಿ ಸ್ವಾಮಿ ಒಣಗೀಡಾಗಿ ಬಿಡದೆ ರಕ್ಷಿಪನ, ಇದಕ್ಕೆ ಸಂಶಯವಿಲ್ಲ. ಅಂದರೆ ಇಲ್ಲಿ ಕಾಡಿನೊಳಗಡೆ ಆಡುವಂತಹ ಪ್ರಾಣಿ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಹೆಜ್ಜೆ ಹೆಜ್ಜೆಗೂ ಸಹ ಆಹಾರ ಕೊಟ್ಟವರು ಯಾರೋ ಅಂತ. ಅಂದರೆ ಕಾಡಿನಲ್ಲಿ ಏನಿದೆ, ಈ ಕಾಡಿನಲ್ಲಿರ್ತಕ್ಕಂತಹ ಮೃಗ ಪ್ರಾಣಿ ಪಕ್ಷಿಗಳಿಗೆಲ್ಲವೂ ಸಹ, ಆ ಕಾಡಿನೊಳಗಾಡುವಂತಹ ಮೃಗ ಪ್ರಾಣಿ ಪಕ್ಷಿಗಳಿಗೆಲ್ಲವೂ ಸಹ ಅವುಗಳಿರ್ತಕ್ಕಂತಹ ಒಂದು ಸ್ಥಳದಲ್ಲಿಯೇ ಹೆಜ್ಜೆ ಹೆಜ್ಜೆಗೂ ಸಹ ಆಹಾರ ಅಂತಕ್ಕಂಥದ್ದು ದೊರೆಯುವಂತೆ ಮಾಡಿರ್ತಕ್ಕಂಥದ್ದು ನಾವು ಮಾಡಿಲ್ಲ, ನೀವು ಮಾಡಿಲ್ಲ. ಆ ಭಗವಂತ ಆಗಿರ್ತಕ್ಕಂತಹ ಸೃಷ್ಟಿಕರ್ತ ಆಗಿರ್ತಕ್ಕಂಥವನು ಆ ಕಾಡಿನೊಳಗೆ ಆಡ್ತಕ್ಕಂತಹ ಪ್ರಾಣಿ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಹೆಜ್ಜೆ ಹೆಜ್ಜೆಗೂ ಸಹ ಆಹಾರ ದೊರೆಯುವಂತೆ ಮಾಡಿರ್ತಕ್ಕಂಥದ್ದೇ ಆ ದೇವರು. ಅದೇ ರೀತಿಯಾಗಿ ಪಡೆದ ಜನನಿಯ ತೆರದಿ ಸ್ವಾಮಿ ಒಣಗೀಡಾಗಿ ಬಿಡದೆ ರಕ್ಷಿಪ್ಪನ, ಇದಕ್ಕೆ ಸಂಶಯವಿಲ್ಲ. ಅಂದರೆ ನಮ್ಮನ್ನು ಎತ್ತ ತಾಯಿಯಾಗಿರ್ತಕ್ಕಂಥವಳು ಮಕ್ಕಳನ್ನು ಹೇಗೆ ಪೋಷಣೆ ಮಾಡುತ್ತಾಳೋ ಅದೇ ರೀತಿಯಾಗಿ, ಅಂದರೆ ಮಕ್ಕಳ ಜವಾಬ್ದಾರಿಯನ್ನು ಅರಿತು ಒಬ್ಬ ತಾಯಿಯಾಗಿರ್ತಕ್ಕಂಥವಳು ಯಾವ ರೀತಿ ಪೋಷಣೆಯನ್ನು ಮಾಡ್ತಾಳೋ, ಯಾವ ರೀತಿ ಸಾಕ್ತಾಳೋ, ಅದೇ ರೀತಿಯಾಗಿ ಆ ಭಗವಂತ ಆಗಿರ್ತಕ್ಕಂಥವನು ಎತ್ತ ತಾಯಿಯಂತೆ ಸ್ವಾಮಿ, ಸ್ವಾಮಿ ಅಂದರೆ ಇಲ್ಲಿ ದೇವರು ಆಗಿರ್ತಕ್ಕಂಥವನು ತನ್ನ ಹೊಣೆಗಾರಿಕೆಯಿಂದ ಜವಾಬ್ದಾರಿಗೆ ಬದ್ಧನಾಗಿ ನಮ್ಮನ್ನು ಸಹ ತಪ್ಪದೇ ರಕ್ಷಣೆ ಮಾಡ್ತಾನೆ. ಈ ಮಾತಿಗೆ ಯಾವುದೇ ರೀತಿಯ ಸಂದೇಹ ಅಂತಕ್ಕಂಥದ್ದು ಇಲ್ಲ ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ ಆ ಕಾಡು ಪ್ರಾಣಿಗಳಿಗೆ ಸಹ ಉದಾಹರಣೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಅಡವಿಯೊಳಗೆ ಅಂದರೆ ಕಾಡಿನೊಳಗೆ ಆಡ್ತಕ್ಕಂತಹ ಮೃಗ ಪ್ರಾಣಿ ಪಕ್ಷಿಗಳಿಗೆ ಹೆಜ್ಜೆ ಹೆಜ್ಜೆಗೆ ಆ ಆಹಾರ ಅಂತಕ್ಕಂಥದ್ದು ದೊರೆಯುವಂತೆ ಮಾಡಿರ್ತಕ್ಕಂಥದ್ದು ಯಾರೋ ಅಂದರೆ ಆ ದೇವರಾಗಿರ್ತಕ್ಕಂಥ ಭಗವಂತ ಆಗಿರ್ತಕ್ಕಂಥವನು. ಅದೇ ರೀತಿಯಾಗಿ ನಮ್ಮನ್ನು ಯಾವ ರೀತಿ ಪಡೆದ ಜನನಿಯ ತೆರದಿ ಸ್ವಾಮಿ, ತೆರದಿ ಅಂತಂದರೆ ರೀತಿ ಅಂದರೆ ಅದೇ ರೀತಿಯಾಗಿ ಎತ್ತ ತಾಯಿಯಂತೆ ಆ ಭಗವಂತ ಆಗಿರ್ತಕ್ಕಂಥವನು ನಮ್ಮನ್ನೂ ಸಹ ಹೊಣೆಗಾರಿಕೆಗೆ ಬದ್ಧನಾಗಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಅಂತಕ್ಕಂಥದ್ದಿಲ್ಲ. ಹಾಗಾಗಿ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸಿದರು ಕಂಡ್ಯ ತಾಳು ಮನವೇ ಅಂದರೆ ತಳ್ಳನಗೊಳ್ಳುವುದಕ್ಕೆ ಹೋಗಬೇಡ, ಭಯ ಪಡುವುದಕ್ಕೆ ಹೋಗಬೇಡ, ಹೆದರಿಕೆ ಪಡುವುದಕ್ಕೆ ಹೋಗಬೇಡ. ಸ್ವಲ್ಪ ತಾಳ್ಮೆಯಿಂದ ಇರು, ಸ್ವಲ್ಪ ತಾಳ್ಮೆಯಿಂದ ಇರು. ಎಲ್ಲರನ್ನೂ ಸಹ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಆ ದೇವರಾಗಿರ್ತಕ್ಕಂಥವನು ವಹಿಸ್ಕೊಳ್ತಾನೆ. ಯಾವ ರೀತಿ ಅಂತಕ್ಕಂಥದ್ದು, ಬೆಟ್ಟದ ತುದಿಯಲ್ಲಿ ಹುಟ್ಟಿರ್ತಕ್ಕಂಥ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ, ಬೆಟ್ಟದ ತುದಿಯಲ್ಲಿ ಹುಟ್ಟಿರ್ತಕ್ಕಂತಹ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ, ಅದೇ ರೀತಿಯಾಗಿ ಅಡವಿಯೊಳಗಡೆ ಹಾಡುವಂತಹ ಮೃಗಪ್ರಾಣಿ ಪಕ್ಷಿಗಳಿಗೆಲ್ಲ ಹೆಜ್ಜೆ ಹೆಜ್ಜೆಗೂ ಸಹ ಆಹಾರ ದೊರೆಯುವಂತೆ ಮಾಡಿರ್ತಕ್ಕಂಥದ್ದು ಯಾರೋ ಅಂತಂದರೆ ಎತ್ತ ತಾಯಿಯಂತೆ ಆ ಸ್ವಾಮಿ ಆಗಿರ್ತಕ್ಕಂಥವ್ರು ನಮ್ಮನ್ನೂ ಸಹ ಬಿಡದೆ ಹೊಣೆಗಾರಿಕೆಗೆ ಬದ್ಧನಾಗಿ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಮಾಡ್ತಾನೆ. ಇದರಲ್ಲಿ ಯಾವುದೇ ರೀತಿಯ ಸಂದೇಹನೇ ಇಲ್ಲ. ಹಾಗಾಗಿ ತಳ್ಳನಿಸಿದರ ಕಂಡ್ಯ ತಾಳು ಮನವೇ, ತಳಮಳಗೊಳ್ಳುವುದಕ್ಕೆ ಹೋಗಬೇಡ, ಭಯ ಪಡೋದಕ್ಕೆ ಹೋಗಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಇಲ್ಲಿ ಆ ದೇವರು ನಮಗೆ ಆಶ್ವಾಸನೆಯನ್ನು ಕೊಡ್ತಾನೆ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ ಅಂತಕ್ಕಂಥದ್ದು. ಸೊ ಇದಾದ ನಂತರ ನವಿಲಿಗೆ ಚಿತ್ರ ಬರೆದವರು ಯಾರೋ, ನವಿಲಿಗೆ ಚಿತ್ರ ಬರೆದವರು ಯಾರೋ, ಪವಳದ ಲತೆಗೆ ಕೆಂಪಿಟ್ಟವರು ಯಾರೋ, ಸವಿ ಮಾತಿನ ಹರಿಗಳಿಗೆ ಹಸಿರು ಬಣ್ಣ ಬರೆದವರು ಯಾರೋ, ಅವನೇ ಸಲಹೋನ, ಇದಕ್ಕೆ ಸಂಶಯವಿಲ್ಲ. ಅಂದರೆ ಈ ಸೃಷ್ಟಿಕರ್ತ ಅಥವಾ ಭಗವಂತ ಆಗಿರ್ತಕ್ಕಂಥ ದೇವರು ಏನಿದ್ದಾನೆ ನಮ್ಮನ್ನೂ ಸಹ ಬಿಡದೆ ರಕ್ಷಣೆಯನ್ನು ಮಾಡ್ತಾನೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಕೊಡ್ತಾನೆ ನೋಡಿ. ನವಿಲಿಗೆ ಚಿತ್ರ ಬರೆದವರು ಯಾರೋ, ನವಿಲಿಗೆ ಚಿತ್ರ ಬರೆದವರು ಯಾರೋ ಅಂತ. ಸೊ ಈ ನಮ್ಮ ಈ ರಾಷ್ಟ್ರೀಯ ಪಕ್ಷಿ ಅಂತಕ್ಕಂಥದ್ದು ಏನಿದೆ, ಸೊ ಈ ರಾಷ್ಟ್ರೀಯ ಪಕ್ಷಿ ಆಗಿರ್ತಕ್ಕಂತಹ ಈ ನವಿಲಿಗೆ ನೋಡಿ ಈ ಚಿತ್ತಾರ ಅಂತಕ್ಕಂಥದ್ದು ಬಿಡಿಸಿದವರು ಯಾರೋ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ನೀವು ಈ ಜೀವಂತವಾಗಿರ್ತಕ್ಕಂಥ ನವಿಲಿಗೆ ಏನಾದರೂ ನಿನಗೆ ಈ ರೀತಿಯ ಬಣ್ಣ ಅಂತಕ್ಕಂಥದ್ದು ಇರಬೇಕು, ಈ ರೀತಿಯ ಆಕಾರ ಅಂತಕ್ಕಂಥದ್ದು ಇರಬೇಕು ಅಂತ ಹೇಳ್ಬಿಟ್ಟು ನಾವೇನಾದರೂ ಚಿತ್ತಾರವನ್ನು ಬಿಡಿಸಿದೀವಾ? ಇಲ್ಲ. ಆ ಭಗವಂತ ಆಗಿರ್ತಕ್ಕಂಥವನು ಅದನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಆ ಭಗವಂತನೇ ಇದನ್ನು ಈ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅದನ್ನೇ ಇಲ್ಲಿ ಹೇಳ್ತಾ ಇದೆ, ನವಿಲಿಗೆ ಚಿತ್ರ ಬರೆದವರು ಯಾರೋ, ನವಿಲಿಗೆ ಈ ಸುಂದರವಾದಂತಹ ಚಿತ್ರವನ್ನು ಬರೆದವರು ಯಾರೋ, ಪವಳದ ಲತೆಗೆ ಕೆಂಪಿಟ್ಟವರು ಯಾರೋ. ಪವಳ ಅಂತಂದರೆ ಇಲ್ಲಿ ಹವಳ, ಲತೆ ಅಂತಂದರೆ ಬಳ್ಳಿ, ಅಂದರೆ ಹವಳದ ಬಳ್ಳಿಗೆ ಕೆಂಪು ಬಣ್ಣವನ್ನು ಇಟ್ಟವಂಥವರು ಯಾರೋ. ಹವಳದ ಲತೆಗೆ ಅಂದರೆ ಹವಳದ ಲತೆಗೆ ಕೆಂಪು ಬಣ್ಣವನ್ನು ಇಟ್ಟಂಥವ್ರು ಯಾರೋ. ಇಲ್ಲಿ ಹವಳ ಅಂತಕ್ಕಂಥದ್ದು ಇದೆ, ಈ ಹವಳ ಅಂತಕ್ಕಂತಹ ಒಂದು ಲತೆಗೆ ಕೆಂಪು ಬಣ್ಣವನ್ನು ಇಟ್ಟಂಥವರು ಯಾರೋ. ಸವಿ ಮಾತಿನ ಹರಿಗಳಿಗೆ ಹಸಿರು ಬಣ್ಣ ಬರೆದವರು ಯಾರೋ. ಅಂದರೆ ಇಲ್ಲಿ ಸವಿ ಮಾತುಗಳನ್ನು ಒಳ್ಳೆ ಒಳ್ಳೆ ಮಾತುಗಳನ್ನು ಹಾಡ್ತಕ್ಕಂತಹ ಈ ಸವಿ ಮಾತುಗಳನ್ನು ಹಾಡುವಂತಹ ಈ ಗಿಳಿಗೆ ಹಸಿರು ಬಣ್ಣವನ್ನು ಬರೆದವರು ಯಾರೋ? ಸೊ ನಾವು ನೀವೇನಾದರೂ ಈ ಗಿಳಿ ಅಂತಕ್ಕಂಥದ್ದು ಹಸಿರು ಬಣ್ಣದಿಂದಲೇ ಕೂಡಿರಬೇಕಂತ ಹೇಳ್ಬಿಟ್ಟು ನಾವು ಇದಕ್ಕೇನಾದರೂ ಆ ಪೇಂಟನ್ನು ಹಚ್ಚಿದೀವ, ಹಸಿರು ಬಣ್ಣವನ್ನು ಹಚ್ಚಿದೀವ? ಇಲ್ಲ, ಆ ಭಗವಂತ ಆಗಿರ್ತಕ್ಕಂಥ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅದನ್ನೇ ಇಲ್ಲಿ ಸವಿ ಮಾತನ್ನು ಅಂದರೆ ಒಳ್ಳೆ ಒಳ್ಳೆಯ ಮಾತುಗಳನ್ನು ಆಡ್ತಕ್ಕಂತಹ ಈ ಗಿಳಿಗೆ ಹಸಿರು ಬಣ್ಣವನ್ನು ಬರೆದಂಥವರು ಯಾರೋ? ಸೊ ಅವನೇ ಸಲಹವನ, ಇದಕ್ಕೆ ಸಂಶಯವಿಲ್ಲ. ಇದೆಲ್ಲ ಯಾರು ಮಾಡಿದ್ದಾರೆ ಅಂತಂದರೆ ಆ ಭಗವಂತ ಆಗಿರ್ತಕ್ಕಂಥ, ಸೃಷ್ಟಿಕರ್ತ ಆಗಿರ್ತಕ್ಕಂಥ ಇದನ್ನೆಲ್ಲ ಮಾಡಿದಾನೆ. ಅದೇ ರೀತಿಯಾಗಿ ನಮ್ಮನ್ನೂ ಸಹ ಹೊಣೆಗಾರಿಕೆಗೆ ಬದ್ಧನಾಗಿ ನಮ್ಮನ್ನು ಸಹ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾನೆ. ಹಾಗಾಗಿ ತಳ್ಳೆಣಿಸಿದ್ರು ಕಂಡ್ಯಾವ ತವಳು ಮನವೇ, ತಳಮಳಗೊಳ್ಳುವುದಕ್ಕೆ ಹೋಗಬೇಡ, ಭಯ ಪಡುವುದಕ್ಕೆ ಹೋಗಬೇಡ, ಅಥವಾ ಹೆದರಿಕೆ ಪಡೋದಕ್ಕೆ ಹೋಗಬೇಡ. ನಮ್ಮನ್ನೂ ಸಹ ಹೊಣೆಗಾರಿಕೆಗೆ ಬದ್ಧನಾಗಿ ಆ ದೇವರಾಗಿರ್ತಕ್ಕಂಥ ರಕ್ಷಣೆಯನ್ನು ಮಾಡ್ತಾನೆ ಅಂತಕ್ಕಂತಹ ರೀತಿಯನ್ನು ಇದನ್ನು ಹೇಳ್ತಾರೆ. ನವಿಲಿಗೆ ಚಿತ್ರ ಬರೆದವರು ಯಾರೋ? ಅವಳದ ಲತೆಗೆ, ಅವಳದ ಬಳ್ಳಿಗೆ ಕೆಂಪು ಬಣ್ಣವನ್ನು ಇಟ್ಟಂತಹವರು ಯಾರೋ? ಸವಿ ಮಾತನ್ನ ಅಂದರೆ ಒಳ್ಳೆ ಒಳ್ಳೆಯ ಮಾತುಗಳನ್ನು ಆಡ್ತಕ್ಕಂತಹ ಗಿಣಿಗೆ ಹಸಿರು ಬಣ್ಣವನ್ನು ಬರೆದವರು ಯಾರೋ? ಸೊ ಇಂತಹ ಇದೆಲ್ಲನ ಮಾಡ್ತಾ ಇರ್ತಕ್ಕಂತಹ ಭಗವಂತ ಆಗಿರ್ತಕ್ಕಂತಹ ಸೃಷ್ಟಿಕರ್ತ ನಮ್ಮನ್ನೂ ಸಹ ಬಿಡದೆ ರಕ್ಷಣೆಯನ್ನು ಮಾಡ್ತಾನೆ. ಹಾಗಾಗಿ ತಳ್ಳೆಣಸರು ಕಂಡ್ಯಾವ್ ತಾಳು ಮನವೇ ಅಂತ ಇಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಇದನ್ನು ನೀವು ಗಮನಿಸ್ಬೇಕಂತಕ್ಕಂಥದ್ದು. ನೆಕ್ಸ್ಟ್ ಇದಾದ ನಂತರ ಗಮನಿಸಿ, ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರ ತಂದಿರುವರಾರು? ಬಲ್ಲಿದನು ಕಾಗಿನ ಆದಿಕೇಶವರಾಯ, ಎಲ್ಲರನ್ನ ಸಲಹೋಣ, ಇದಕ್ಕೆ ಸಂಶಯವಿಲ್ಲ. ಅಂದರೆ ಯಾವ ರೀತಿ ಬೆಟ್ಟದ ತುದಿಯಲ್ಲಿ ಹುಟ್ಟಿರ್ತಕ್ಕಂಥ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರನ್ನು ಎರೆದವರು ಯಾರೋ, ಅದೇ ರೀತಿಯಾಗಿ ಅಡವಿಯೊಳಗೆ ಆಡುವಂತಹ ಮೃಗ ಪ್ರಾಣಿ ಪಕ್ಷಿಗಳಿಗೆ ಹೆಜ್ಜೆ ಹೆಜ್ಜೆಗೂ ಆಹಾರ ದೊರೆತಿರುವಂತೆ ಮಾಡಿರ್ತಕ್ಕಂಥವ್ರು ಯಾರೋ? ಪಡೆದ ರೀತಿಯ ಜನನಿ ಸ್ವಾಮಿ ಅಂದರೆ ಯಾವ ರೀತಿ ತಾಯಿಯಂತೆ, ಎತ್ತ ತಾಯಿಯಂತೆ ಆ ದೇವರಾಗಿರ್ತಕ್ಕಂಥವ್ರು ಜವಾಬ್ದಾರಿಯನ್ನು ಹೊತ್ತು ನಮ್ಮನ್ನು ಸಹ ರಕ್ಷಣೆಯನ್ನು ಮಾಡ್ತಾನೆ ಅಂತಕ್ಕಂಥ ರೀತಿಯನ್ನು ಕಾಣ್ತೀವಿ. ನವಿಲಿಗೆ ಚಿತ್ರವನ್ನು ಬರೆದವರು ಅಂತವರು, ನವಿಲಿಗೆ ಸುಂದರವಾದಂತಹ ಚಿತ್ತಾರವನ್ನು ಬಿಡಿಸಿದವರು ಯಾರೋ? ಪವಳದ ಅಂದರೆ ಹವಳದ ಬಳ್ಳಿಗಳಿಗೆ ಕೆಂಪು ಬಣ್ಣವನ್ನು ಇಟ್ಟಂತಹವರು ಯಾರೋ? ಮತ್ತು ಒಳ್ಳೆ ಒಳ್ಳೆ ಮಾತುಗಳನ್ನು ಆಡ್ತಕ್ಕಂತಹ ಅರಗಳಿಗೆ ಹಸಿರು ಬಣ್ಣವನ್ನು ಬರೆದಂಥವರು ಯಾರೋ? ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂತಹ ಭಗವಂತ ನಮ್ಮನ್ನು ಸಹ ಬಿಡದೆ ರಕ್ಷಣೆಯನ್ನು ಮಾಡ್ತಾನೆ. ಹಾಗಾಗಿ ಇದರಲ್ಲಿ ತಲ್ಲಣಗೊಳ್ಳುವುದಕ್ಕೆ ಹೋಗಬಾರ್ದು, ಹೆದರಿಕೆ ಪಡುವುದಕ್ಕೆ ಹೋಗಬಾರ್ದು ಅಂತಕ್ಕಂಥ ಒಂದು ಧೈರ್ಯವನ್ನು ತುಂಬುತ್ತಾನೆ ಇಲ್ಲಿ ಕನಕದಾಸರಾಗಿರ್ತಕ್ಕಂಥ ಕೀರ್ತನೆಗಳ ಮುಖಾಂತರ. ಅದನ್ನೇ ಇಲ್ಲಿ ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರ ತಂದಿವರಾರು ಅಂತ ಹೇಳ್ತಾನೆ. ಈಗ ಕಲ್ಲಿನಲ್ಲಿ ಹುಟ್ಟುತ್ತೆ, ಇಲ್ಲಿರ್ತಕ್ಕಂಥ ಕಪ್ಪೆ ಕಲ್ಲಿನಲ್ಲಿ ಹುಟ್ಟುತ್ತೆ. ಆ ಕಲ್ಲಿನಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಕಪ್ಪೆಗೆ ನಾವೇನಾದರೂ ಪ್ರತಿದಿನ ಎತ್ಕೊಂಡೋಗಿ ನೀನು ಇದಕ್ಕೆ ಆಹಾರ ಅಂತಕ್ಕಂಥದ್ದು ಇದನ್ನು ತಿಂದ್ಕೋ, ನಾಳೆ ಇನ್ನು ಮಿಕ್ಕಿದ್ದು ನಾನು ಎತ್ಕೊಂಬಂದು ಕೊಡ್ತೀವಿ ಅಂತೇಳ್ಬಿಟ್ಟು ಏನಾದರೂ ಆ ಕಲ್ಲಿನಲ್ಲಿ ಹುಟ್ಟಿ ಕೂಗ್ತಕ್ಕಂಥ ಕಪ್ಪೆಗಳಿಗೆ ನಾವು ಏನಾದರೂ ಆಹಾರವನ್ನು ಒದಗಿಸ್ತಾ ಇದ್ದೀವಾ? ಇಲ್ಲ. ಆ ಕಲ್ಲಿನಲ್ಲಿ ಹುಟ್ಟಿ ಕೂಗ್ತಕ್ಕಂತಹ ಒಂದು ಕಪ್ಪೆಗಳಿಗೆ ಅಲ್ಲಲ್ಲಿಗೆ, ಅಂದರೆ ಅವು ಇರ್ತಕ್ಕಂಥ ಒಂದು ಸ್ಥಳಗಳಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಅಂತಕ್ಕಂಥ ದೊರೆಯುವಂತೆ ಮಾಡ್ತಾ ಇರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಆ ಭಗವಂತ ಆಗಿರ್ತಕ್ಕಂಥವನು, ಸೃಷ್ಟಿಕರ್ತ ಆಗಿರ್ತಕ್ಕಂಥವನು. ಬಲ್ಲಿದನು ಕಾಗಿನೆಲೆ ಆದಿಕೇಶವರಾಯ ಅಂದರೆ ಇದನ್ನೆಲ್ಲವನ್ನ ಬಲ್ಲಂಥವನು ಯಾರಂತಂದರೆ ಆ ಕಾಗಿನೆಲೆ ಆದಿಕೇಶವ ರಾಯ. ಅಂದರೆ ಇಲ್ಲಿ ಕನಕದಾಸರ ಒಂದು ಆರಾಧ್ಯ ದೈವರಾಗಿರ್ತಕ್ಕಂತಹ, ಕನಕದಾಸರು ಪೂಜೆ ಮಾಡ್ತಕ್ಕಂತಹ ಒಂದು ಆರಾಧ್ಯ ದೇವರಾಗಿರ್ತಕ್ಕಂತಹ ಕನಕದಾಸ ಅಂದರೆ ಕಾಗಿನೆಲೆ ಆದಿಕೇಶವರಾಯ ಎಲ್ಲರನ್ನ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಎಲ್ಲರನ್ನೂ ಸಹ ಇದನ್ನು ರಕ್ಷಣೆ ಮಾಡ್ತಕ್ಕಂತಹ ಜವಾಬ್ದಾರಿಯನ್ನು ಹೊಣೆಗಾರಿಕೆಗೆ ಬದ್ಧನಾಗಿ ಎಲ್ಲರನ್ನೂ ಸಹ ರಕ್ಷಣೆ ಮಾಡ್ತಾನೆ. ಹಾಗಾಗಿ ನೀವು ತಲ್ಲಣಗೊಳ್ಳುವುದಕ್ಕೆ ಹೋಗಬಾರ್ದು, ಹೆದರಿಕೆ ಪಡುವುದಕ್ಕೆ ಹೋಗಬಾರ್ದು ಅಂತಕ್ಕಂತಹ ಒಂದು ರೀತಿಯನ್ನು ಈ ಕೀರ್ತನೆಗಳ ಮುಖಾಂತರ ನಮಗೆ ಆಶಯವನ್ನು ತಿಳಿಸ್ತಾನೆ. ಯಾರಂತಂದ್ರೆ ಇಲ್ಲಿ ಕನಕದಾಸರಾಗಿರ್ತಕ್ಕಂಥದ್ದು. ಸೊ ಇಷ್ಟು ಇದರಲ್ಲಿ ಬರ್ತಕ್ಕಂಥ ಒಂದು ಸಾರಾಂಶ. ಒನ್ಸ್ ಅಗೈನ್ ಗಮನಿಸಿ, ಇದರಲ್ಲಿ ಅರ್ಥ ಹೇಳ್ತಕ್ಕಂಥದ್ದು ಏನು ಅಂತಕ್ಕಂಥದ್ದು ಇಲ್ಲ. ತಲ್ಲಣಿಸಿದರು ಕಂಡ್ಯ ತಾಳು ಮನವೇ, ಎಲ್ಲರನ್ನ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದರೆ ಇಲ್ಲಿ ತಳಮಳಗೊಳ್ಳುವುದಕ್ಕೆ ಹೋಗಬೇಡ ಅಥವಾ ಭಯ ಪಡುವುದಕ್ಕೆ ಹೋಗಬೇಡ, ಎಲ್ಲರನ್ನೂ ಸಹ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಆ ಕಾಗಿನೆಲೆ ಆದಿಕೇಶವರಾಯ ವಹಿಸ್ಕೊಳ್ತಾನೆ. ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಅಂತಕ್ಕಂಥದ್ದೇ ಇಲ್ಲ. ಹಾಗಾಗಿ ನೀವು ತಲ್ಲಣಗೊಳ್ಳುವುದಕ್ಕೆ ಹೋಗಬಾರ್ದು ಅಂತಕ್ಕಂಥ ಧೈರ್ಯವನ್ನು ತುಂಬುತ್ತಾನೆ ಕನಕದಾಸರು. ಯಾವ ರೀತಿ ಬೆಟ್ಟದ ತುದಿಯಲ್ಲಿ ಹುಟ್ಟಿರ್ತಕ್ಕಂಥ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೇರಿದವರು ಯಾರೋ, ಪುಟ್ಟಿಸಿದ ಸ್ವಾಮಿ ತಾವಣಿಗಾರನಾಗಿರಲು ಗಟ್ಟಿಯಾಗಿ ಸಲಹವನು, ಇದಕ್ಕೆ ಸಂಶಯವಿಲ್ಲ ಅಂತ. ಅಡವಿಯೊಳಗಾಡುವ ಮೃಗಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ, ಪಡೆದ ಜನನೀಯ ತೆರದಿ ಸ್ವಾಮಿ ಒಣಗೀಡಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ನವಿಲಿಗೆ ಚಿತ್ರ ಬರೆದವರು ಯಾರೋ, ಪವಳದ ಲತೆಗೆ ಅಂದರೆ ಹವಳದ ಬಳ್ಳಿಗೆ ಕೆಂಪು ಬಣ್ಣವನ್ನು ಇಟ್ಟಂಥವರು ಯಾರೋ, ಸವಿ ಮಾತಿನ ಹರಿಗಳಿಗೆ ಒಳ್ಳೆ ಒಳ್ಳೆಯ ಮಾತುಗಳನ್ನು ಹಾಡ್ತಕ್ಕಂತಹ ಹರಿಗಳಿಗೆ ಹಸಿರು ಬಣ್ಣವನ್ನು ಬರೆದಂಥವರು ಯಾರೋ, ಅವನೇ ಸಲಹೆನೋ, ಅವನೇ ಇದನ್ನೆಲ್ಲ ಕಾಪಾಡ್ತಾನೆ. ಆ ಭಗವಂತ ಆಗಿರ್ತಕ್ಕಂಥವನು ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೋ ಆ ಭಗವಂತ ನಮ್ಮನ್ನು ಸಹ ಕಾಪಾಡ್ತಾನೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಅಂತಕ್ಕಂಥದ್ದೇ ಇಲ್ಲ. ಹಾಗಾಗಿ ತಳ್ಳೆಣಿಸಿದ ಕಂಡ್ಯ ತಾಳು ಮನವೇ ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಕಲ್ಲಿನಲ್ಲಿ ಹುಟ್ಟಿ ಕೂಗುವಂತಹ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರ ತಂದಿರುವರಾರು ಅಂದರೆ ಕಲ್ಲಿನಲ್ಲಿ ಹುಟ್ಟಿ ಕೂಗ್ತಕ್ಕಂತಹ ಕಪ್ಪೆಗಳಿಗೆ ಅಲ್ಲಲ್ಲಿಗೆ ಆಹಾರ ದೊರೆಯುವಂತೆ ಮಾಡಿರ್ತಕ್ಕಂಥವ್ರು ಯಾರು? ಇದನ್ನೆಲ್ಲವನ್ನ ಬಲ್ಲಂತಹ ಕಾಗಿನೆಲೆ ಆದಿಕೇಶವರಾಯ ಎಲ್ಲರನ್ನ ಸಲಹುತ್ತಾನೆ, ಎಲ್ಲರನ್ನ ಸಹ ರಕ್ಷಿಸ್ತಾನೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯವೇ ಇಲ್ಲ. ಹಾಗಾಗಿ ತಳ್ಳೆಣಿಸಿದ ಕಂಡ್ಯ ತಾಳು ಮನವೇ ಅಂತಕ್ಕಂಥ ಒಂದು ಧೈರ್ಯವನ್ನು ತುಂಬ್ತಾನೆ. ಸೊ ಇಷ್ಟು ಈ ಒಂದು ಪದ್ಯಭಾಗದಲ್ಲಿ ಬರ್ತಕ್ಕಂಥ ಒಂದು ಸಾರಾಂಶ. ಮುಂದಿನ ಒಂದು ಪದ್ಯಭಾಗ ಶಿಶು ಮಕ್ಕಳಿಗೊಲದ ಮಾದೇವ, ಅದನ್ನು ನೋಡೋಣ. ಸೊ ಈ ತರಗತಿಗೆ ವಂದನೆ.